ನಮಸ್ಕಾರ ವೀಕ್ಷಕರೇ, ಟೆಕ್ ಇನ್ agriculture ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಅತಿಯಾದರೆ ಅಮೃತವು ವಿಷ ಅನ್ನೋ ಮಾತನ್ನು ನೀವೆಲ್ಲರೂ ಕೇಳೇ ಇರ್ತೀರಾ. ನೀವು ಕೀಟನಾಶಕ ಅಥವಾ ಶಿಲೀಂಧ್ರನಾಶಕಗಳನ್ನು ಉಪಯೋಗಿಸ್ತಾ ಇದ್ದರೆ ಈ ವಿಡಿಯೋ ನಿಮಗಾಗಿ. ಎಲ್ಲ ಔಷಧಿಗಳಿಗೂ ಒಂದು ಡೋಸೇಜ್ ಅಂತ ಇರುತ್ತೆ. ಇದನ್ನು ವಿಜ್ಞಾನಿಗಳು ಹಲವಾರು ಸಂಶೋಧನೆಗಳನ್ನು ಮಾಡಿಬಿಟ್ಟು ಕಂಡುಹಿಡಿದಿರ್ತಾರೆ. ಆದರೆ ಅನೇಕ ರೈತರು ಇದನ್ನು ಲೆಕ್ಕಿಸದೆ ಹೆಚ್ಚು ಡೋಸೇಜನ್ನು ಬೆಳೆಗಳಿಗೆ spray ಮಾಡ್ತಾ ಇದ್ದಾರೆ. ಇದರಿಂದ ತುಂಬ ಅನಾನುಕೂಲಗಳಾಗ್ತಾ ಇದ್ದಾವೆ. ಹೆಚ್ಚು ಡೋಸೇಜನ್ನು spray ಮಾಡಿದ್ರೆ ಆ ಕ್ಷಣಕ್ಕೆ ಕೀಟ ಅಥವಾ ರೋಗ ಕಂಟ್ರೋಲ್ಗೆ ಬರ್ಬೋದು. ಆದರೆ ರೋಗಾಣು ಮತ್ತು ಕೀಟಗಳು ಆ ಕೀಟನಾಶಕ ಅಥವಾ ರೋಗನಾಶಕದ ವಿರುದ್ಧ ನಿರೋಧಕ ಶಕ್ತಿಯನ್ನು ಬಳಸ್ಕೊಳ್ತವೆ. ಮುಂದಿನ ಸಲ spray ಮಾಡಬೇಕಾದ್ರೆ ಮೊದಲಿಗಿಂತ ಹೆಚ್ಚಿನ ಡೋಸೇಜನ್ನು ನಾವು ಬಳಸಬೇಕಾಗುತ್ತೆ. ಇಲ್ಲ ಅಂತಂದರೆ ಕೀಟ ಅಥವಾ ರೋಗಗಳು ಕಂಟ್ರೋಲ್ಗೆ ಬರೋದಿಲ್ಲ. ಹೀಗೆ ನಾವು ಹೆಚ್ಚು ಹೆಚ್ಚು ಡೋಸೇಜನ್ನು ಬಳಸ್ತಾ ಇದ್ದರೆ ಕೀಟನಾಶಕದ ರೆಸಿಡ್ಯೂ ಅಂದರೆ ಅವಶೇಷ ಬೆಳೆಗಳಲ್ಲಿ ಹಾಗೆ ಉಳಿದ್ಬಿಟ್ಟು ಬೆಳೆಗಳ ಹುಲ್ಲು, ಕಾಳು ಅಥವಾ ಹಣ್ಣುಗಳಲ್ಲಿ ಈ ಕೀಟನಾಶಕದ ರೆಸಿಡ್ಯೂ ಬಹಳ ದಿನಗಳವರೆಗೆ ಹಾಗೆಯೇ ಇದ್ಬಿಡುತ್ತೆ. ಇಂತಹ ಹುಲ್ಲನ್ನು ಹಸುಗಳಿಗೆ ಹಾಕಿದಾಗ ಕೀಟನಾಶಕದ ವಿಷ ಹಾಲಿಗೂ ಕೂಡ ಸೇರುತ್ತೆ. ಇಂತಹ ಹಾಲನ್ನು ನಾವು ಕುಡಿದಾಗ ನಮ್ಮ ದೇಹಕ್ಕೆ ಈ ವಿಷ ಸೇರುತ್ತೆ. ಇಂತಹ ಕಾಳು ಅಥವಾ ಹಣ್ಣುಗಳನ್ನು ಸೇವಿಸಿದಾಗ ಕೀಟನಾಶಕದ ಈ ವಿಷ ಸೀದಾ ನಮ್ಮ ದೇಹಕ್ಕೆ ಸೇರುತ್ತೆ. ಇದೇ ರೀತಿ ದೀರ್ಘಕಾಲದವರೆಗೆ ನಾವು ಈ ತರಹದ ವಿಷಯುಕ್ತ ಆಹಾರವನ್ನು ಸೇವಿಸ್ತಾ ಇದ್ದರೆ ನಿಮ್ಮ ಆರೋಗ್ಯದ ಮೇಲೆ ತುಂಬ ದುಷ್ಪರಿಣಾಮವನ್ನು ಬೀರುತ್ತೆ. ಹೀಗೆ ಅನೇಕ ರೀತಿಯಾದಂತಹ ಕಾಯಿಲೆಗಳು ಬರ್ತವೆ. ಹಾಗಾಗಿ ರೈತರೇ, ದಯವಿಟ್ಟು ಹೆಚ್ಚಿನ ಡೋಸೇಜನ್ನು ಬೆಳೆಗಳಿಗೆ spray ಮಾಡಬೇಡಿ. ಆಹಾರ ಔಷಧಿಯಾಗಬೇಕೇ ಹೊರತು ಯಾವುದೇ ಕಾರಣಕ್ಕೂ ವಿಷವಾಗಬಾರ್ದು. ಕೀಟನಾಶಕವನ್ನು ಅಂಗಡಿಯಿಂದ ತಂದಾಗ ಅದರ ಜೊತೆ ಒಂದು ಲೀಫ್ಲೆಟನ್ನು ಕೊಟ್ಟಿರ್ತಾರೆ, ಅಂದರೆ ಚೀಟಿಯನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಯಾವ ಬೆಳೆಗೆ ಎಷ್ಟು ಡೋಸೇಜ್ ಅಂತ ತಿಳಿಸಿರ್ತಾರೆ. ದಯವಿಟ್ಟು ಅಷ್ಟೇ ಡೋಸೇಜನ್ನು ಮಾತ್ರ ಬಳಸಬೇಕಾಗುತ್ತೆ. ಅದು ಗೊತ್ತಾಗದಿದ್ದರೆ ನುರಿತ ತಜ್ಞರನ್ನು ಸಂಪರ್ಕಿಸಬೇಕು. ಅಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿ ಸಿಗದೆ ಹೋದರೆ ಕಮೆಂಟ್ ಸೆಕ್ಷನ್ನಲ್ಲಿ ಔಷಧಿಯ ಹೆಸರು ಮತ್ತು ಬೆಳೆಗಳನ್ನು ತಿಳಿಸಿ, ಸರಿಯಾದ ಡೋಸೇಜನ್ನು ನಾವು ನಿಮಗೆ ತಿಳಿಸ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಟೆಕ್ ಇನ್ agriculture ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.